ಈ ಥರದಕ್ಕೆಲ್ಲ ನೋಡಲ್ಲಪ್ಪ. ಈಗ ಹೊರಗಡೆ ಹೋಗ್ತಾ ಇರೋದು ಲಾಂಗ್ ಡ್ರೈವ್, ರೊಮ್ಯಾಂಟಿಕ್ ಡ್ರೈವ್ ಅಂದ್ಬಿಟ್ಟು ಫ್ಯಾಮಿಲಿ ಡ್ರೈವ್ ಆಗೋಯ್ತು. ನಾವಿಬ್ಬರೇ ಹೋಗೋದು ಅಂದ್ಕೊಂಡು ಕಾಫಿ ಎಲ್ಲ ಮಾಡಿಕೊಂಡು ಹೋಗೋಣ ಅಂತ ಅಂದ್ಕೊಂಡು, ಆಮೇಲೆ ನಾನು ಬರ್ತೀನಿ ನಾನು ಬರ್ತೀನಿ ಅಂತಾರೆ ಮಕ್ಕಳಿಬ್ಬರು ಅವರು ರೆಡಿಯಾಗಿ ಹೊರಟಿದ್ದೀವಿ. ಸುಮ್ಮನೆ ಫ್ರೈಡೇ ಇವತ್ತು, ಬೆಳಗ್ಗೆನೇ ಪೂಜೆ ಎಲ್ಲ ಆಯಿತು. ಸಾಯಂಕಾಲ ಈಗ ಬಂದು ಮೂರು ಮುಕ್ಕಾಲು ಟೈಮು. ಸುಮ್ಮನೆ ಹಂಗೆ ಒಂದು ರೌಂಡ್ ಹೋಗೋಣ ಅಂತ ಅವಾಗವಾಗ ಹೋಗ್ತಾ ಇರ್ತೀನಿ ನಾನು ನಮ್ಮ ಯಜಮಾನ್ರು. ಅದು ಎಕ್ಸ್ಪ್ರೆಸ್ ವೇಯಲ್ಲಿ ಚೆನ್ನಾಗಿರುತ್ತೆ ಒಂಥರ ಈ ಸಮಯದಲ್ಲಿ ಹೋಗೋದು. ಸೊ ಹಾಗೇ ಹೋಗ್ತಾ ಇದ್ದೀವಿ. ಸೊ ಮಕ್ಳಿಗೂ ಏನೋ ಬೋರ್ ಆಯಿತೋ ಏನೋ, ಸಾಮಾನ್ಯ ಅವ್ರು ಬರಲ್ಲ, ಇವತ್ತು ನಾವು ಬರ್ತೀವಿ ಅಂತ ಹೊರಟರು. ನೋಡೋಣ ಹೆಂಗಿರುತ್ತೆ ಅಂತ. ಸೊ ದೀಪ ಎಲ್ಲ ಹಚ್ಚಿದ್ದೀನಿ, ಬೆಳಗ್ಗೆಯಿಂದ ಉರಿತಾ ಇದೆ, ಈಗ ಎಣ್ಣೆ ಹಾಕಿದ್ದೀನಿ. ಸೊ ನಾಳೆವರೆಗೂ ಉರಿತಾ ಇರುತ್ತೆ. ನಮ್ಮ ಮನೇಲಿ ಫ್ರೈಡೇ ಮಾತ್ರ ಶನಿವಾರದ ಬೆಳಗ್ಗೆವರೆಗೂ ಉರಿತಾ ಇರುತ್ತೆ. ಸೊ ಈಗ ಹೋಗೋಣ ಬನ್ನಿ. ಯಾರು ನನ್ನ ಚಪ್ಪಲಿ ಎತ್ತಿ? ನೀವಾ? ನಿಮ್ಮ ಶೂಸ್ ಎತ್ತಿ ಹೊರಗಡೆ ಎತ್ತಿದ್ದೀರಾ? ಆ್ಯಕ್ಚುಲಿ ವೀಕೆಂಡು ಪ್ಲ್ಯಾನ್ ಇತ್ತು, ಒಂದು ಮೈಸೂರು ಹತ್ರ ಒಂದು ಎರಡು ಮೂರು ಜಾಗ ನೋಡಿಟ್ಟಿದ್ದೀನಿ, ನೀರ ಹತ್ರ ಹೋಗೋಣ ಅಂತ ಅಂದ್ಕೊಂಡ್ವಿ. ಇವತ್ತು ಲೇಟ್ ಆಯ್ತು, ಇವತ್ತಾಗಲ್ಲ, ಸುಮ್ಮನೆ ಹಂಗೆ ಹೋಗಿ ಬರೋಣ ಅಂತ. ಚೆನ್ನಾಗಿ ಎಷ್ಟೊಂದು ಹೂ ಬಿಟ್ಟಿದೆ ಅಲ್ಲ ಗೆನ್ನೇರೆ ಹೂವು. ಏನು ನೋಡ್ತಾ ಇದ್ದೀರಾ? ಹಾಂ
ಈಗ ನೋಡ್ತೀವಿ.
ಹ್ಞೂ ಅಲ್ಲ, ಹೂವು ಬಿಡ್ತಾ ಇತ್ತು, ಬಟ್ ತುಂಬ ಹೂವು ಬಿಟ್ಟಿದೆ ಈಗ ಎಷ್ಟೊಂದು. ಬೇಡ, ನೀವು ಕೂತ್ಕೊಳ್ರಿ ಮುಂದೆ, ನೀವು ಕೂತ್ಕೊಳ್ರಿ ಮುಂದೆ. ಅವ್ನು ಡ್ರೈವ್ ಮಾಡ್ತಾರವಾಗ ಅವ್ನು ಕೂತ್ಕೊಳ್ಳಲ್ಲ, ಅದಕ್ಕೆ ಹಿಂದೆ ಹೋಗ್ಬಿಟ್ಟಿದ್ದಾನೆ. ಹೆಂಗೆ ಬಿಟ್ಟಿದೆ ಮಲ್ಲಿಗೆ ಹೂವು ಹಬ್ಕೊಂಡು ಹೋಗ್ತಾ ಇದೆ. ಇದು ಜಾಜಿ ಮಲ್ಲಿಗೆ. ಸೊ ಫುಲ್ಲು ಹಿಂಗೆ ಆಯ್ತಾ? ಇದು ಎಷ್ಟೊಂದು ಹೂ ಬಿಡ್ತಾ ಇದೆ ಸುಮಾರಾಗಿ, ಇನ್ನೂ ಜಾಸ್ತಿ ಹೂ ಬಿಡಬೇಕು. ಲೇಟ್ ಆಯ್ತು ಬಾರೋ ಹುಡ್ಗ. ವೈಪರ್ ಎಲ್ಲ ಇವಾಗ ಬಿಚ್ಚಿದಾನೆ, ಆಲ್ರೆಡಿ ಲೇಟ್ ಆಗ್ತಾ ಇದೆ, ಬಾರೋ ಹುಡ್ಗ. ಇವತ್ತಿನ ಔಟಿಂಗ್ ಹೇಗಿತ್ತು ಅಂತಂದರೆ, ಈ ಬಿಸಿಲಿನ ಧಗೆ ತಾಳಕ್ಕಾಗ್ತಾಯಿಲ್ಲ, ಮನೇಲಂತೂ ಇರೋಕ್ಕಾಗ್ತಾಯಿಲ್ಲ. ಎಲ್ಲಾದರೂ ಔಟ್ಸೈಡ್ ಹೋಗ್ಬಿಡೋಣ, ಆ ಒಂದು ತೋಟ ಗದ್ದೆ ಇರುವಂಥ ಹಸಿರಿನ ಮಧ್ಯೆ ಹೋಗ್ಬಿಡೋಣ, ಸಾಯಂಕಾಲ ಟೈಮ್ ಚೆನ್ನಾಗಿರುತ್ತೆ, ಸನ್ಸೆಟ್ಟು ನೋಡಿದಾಗ ಆಗುತ್ತೆ, ಹಾಗೆ ನಮ್ಮ ಬಿಸಿಲಿನ ಧಗೆ ಕೂಡ ಕಡಿಮೆ ಆಗುತ್ತೆ ಅಂತ ಅಂದ್ಕೊಂಡು ಹೊರಟಿದ್ದು. ನೋಡಿ, ಮಳೆ ಇಲ್ಲದೆ ಫುಲ್ಲು ಪಾಪ ಗಿಡಗಳು ಮರ ಎಲ್ಲ ಒಣಗೋಗ್ಬಿಟ್ಟಿದೆ, ಒಣಗಿದ ಹುಲ್ಲಾಗ್ಬಿಟ್ಟಿದೆ. ಈ ಕರ್ವ್ ಯಾವಾಗಲೂ ನೈಸ್ ರೋಡಲ್ಲಿ ಇದು ಎಷ್ಟು ಹಸಿರಾಗಿರುತ್ತೆ ಗೊತ್ತಾ? ಇವತ್ತು ನೋಡಿ ಹೆಂಗಿದೆ. ನಾವು ಮನೆ ಹತ್ರ ಗಿಡಗಳಿಗೆ ನೀರು ಹಾಕ್ತೀವಿ, ಆದರೆ ಇಲ್ಲಿ ಪಾಪ ರಸ್ತೆಯಲ್ಲಿ ಅಕ್ಕಪಕ್ಕ ಇರುವಂಥ ಗಿಡಗಳಿಗೆ ಮಳೆ ನೀರೇ ಬೇಕಾಗಿರೋದು. ಮಳೆ ಒಂದು ಸಾರಿ ಬಂದರೆ ಜೋರಾಗಿ ಎಲ್ಲ ಗಿಡಗಳು ಫ್ರೆಶ್ ಆಗಿಬಿಡತ್ತೆ. ಹಾಗೆ ಕಾರಲ್ಲಿ ಹೋಗುವಾಗ ಏನಾದರೂ ಒಳ್ಳೆ ಹಾಡುಗಳನ್ನು ಕೇಳ್ಕೊಂಡು ಹೋಗೋದು ತುಂಬ ಖುಷಿ. ಡ್ರೈವ್ ಮಾಡ್ತಾಯಿದ್ರೆ ಎಚ್ಚರವಾಗಿರ್ತಾನೆ ನೋಡಿ, ಡ್ರೈವ್ ಮಾಡಿಲ್ಲ ಅಂದರೆ ಈ ಥರ ನಿದ್ದೆ ಮಾಡ್ತಾನೆ. ತುಂಬ ಬಿಸಿಲಿತ್ತು, ಹಾಗಾಗಿ ಕೊಡೆನ ಅಡ್ಡ ಇಟ್ಟಿದ್ದೆ, ಅವನಿಗೆ ಗೊತ್ತೇ ಆಗಿಲ್ಲ. ಆಮೇಲೆ ಎದ್ಮೇಲೆ ನೋಡಿ ಐಡಿಯಾ ಚೆನ್ನಾಗಿದೆ ಅಮ್ಮ ಅಂತ ಹೇಳ್ತಾ ಇದ್ದ. ಸೊ ಎಕ್ಸ್ಪ್ರೆಸ್ ವೇಯಲ್ಲಿ ಸುಮ್ಮನೆ ಹಾಗೆ ನಿಲ್ಲಿಸಿದ್ವಿ, ಸ್ವಲ್ಪ ಹೊತ್ತು ಈ ರಸ್ತೆಯಲ್ಲಿ ಓಡಾಡೋಣ ಅಂತ, ಹಾಗಾಗಿ ಇಲ್ಲಿ ನಿಲ್ಲಿಸಿದ್ದೀವಿ. ಇದು ರಾಮನಗರ ಸುತ್ತಮುತ್ತಲ ಬೆಟ್ಟ ಗುಡ್ಡಗಳೇ ಕಾಣಿಸುತ್ತೆ. ಸುಮಾರು ಟ್ರೆಕ್ಕಿಂಗ್ ಹೋಗುವಂಥ ಜಾಗಗಳು ಕೂಡ ಇದೆ. ನಾವು ರೀಸೆಂಟಾಗಿ ಕೂಟಗಲ್ಲು ಅಂತ ಹೋದ್ವಿ, ಅದು ತುಂಬ ಚೆನ್ನಾಗಿದೆ. ಕಾರು ಬೆಟ್ಟದ ಮೇಲ್ವರೆಗೂ ಹೋಗುತ್ತೆ. ಸನ್ರೈಸ್ ಆಗಿರ್ಬೋದು ಅಥವಾ ಸನ್ಸೆಟ್ ಆಗಿರ್ಬೋದು, ನೋಡೋಕ್ಕೆ ತುಂಬಾ ಮಜವಾಗಿರುತ್ತೆ. ಬಹಳ ಚಂದವಾದಂಥ ಜಾಗ, ಖಂಡಿತ ಯಾರಾದರೂ ಹೋಗಬೇಕು ಅಂತಲ್ಲ, ಹೋಗಿ, ತುಂಬಾ ಚೆನ್ನಾಗಿದೆ. ಒಂದು ಔಟಿಂಗ್, ಒಳ್ಳೆ ಔಟಿಂಗ್ ಕೂಡ. ಈಗ ಇಲ್ಲಿಂದ ಸ್ವಲ್ಪ ಮುಂದಕ್ಕೆ ಹೋದ್ವಿ, ಅಲ್ಲಿ ನಮಗೆ ಮದ್ದೂರು ಟಿಫ್ನೀಸ್ನ ಬೋರ್ಡ್ ಕಾಣಿಸ್ತು. ನನ್ನ ಚಿಕ್ಕ ಮಗನಿಗೆ ಮದ್ದೂರು ವಡೆ ಅಂದರೆ ತುಂಬ ಇಷ್ಟ, ಅವನು ಅದರ ಫ್ಯಾನು. ಸರಿ ಹೋಗೋಣ ಅಮ್ಮ ಅಂತಂದ. ಹೋದ್ವಿ. ಅಲ್ಲಿ ನಮಗೆ ಮದ್ದೂರು ಟಿಫ್ನೀಸ್ ಹತ್ರ ಎಳ್ನೀರು ಕಾಣಿಸ್ತು. ಆ್ಯಕ್ಚುಲಿ ಎಕ್ಸ್ಪ್ರೆಸ್ ವೇಯಲ್ಲೇ ನಾವು ಎಳ್ನೀರು ಎಲ್ಲಾದರೂ ಕಾಣಿಸುತ್ತಾ ಅಂತ ನೋಡಿದ್ವಿ, ಎಲ್ಲೂ ಕಾಣಿಸ್ತಾ ಇಲ್ಲ. ಇದ್ರೂ ಸರ್ವಿಸ್ ರೋಡಲ್ಲಿತ್ತು. ಸರಿ ಹಾಗೆ ಮುಂದಕ್ಕೆ ಬಂದುಬಿಟ್ವಿ. ಇಲ್ಲಿ ಕಾಣಿಸ್ತಲ್ಲ, ವಡೆ ತೊಗೊಳಕ್ಕೆ ಮುಂಚೆ ಬಿಸ್ ಬಿಸಿಲಿನ ಧಗೆ ಸ್ವಲ್ಪ ಕಡಿಮೆ ಆಗಲಿ, ಎಳ್ನೀರನ್ನು ಕುಡಿಯೋಣ ಅಂತ ಬಂದ್ವಿ. ಎಳ್ನೀರು ಕುಡಿದ್ರೆ ಎಳ್ನೀರು ಹೇಗಿತ್ತು ಗೊತ್ತಾ? ಚೆನ್ನಾಗಿ ಬಿಸಿನೀರಲ್ಲಿ ಕುದಿಸ್ಬಿಟ್ಟು ಎಳ್ನೀರನ್ನು ಕೊಟ್ಟ ಹಾಗೆ ಇತ್ತು, ಅಷ್ಟು ಬಿಸಿ ಇತ್ತು. ತಣ್ಣಗೆ ಕುಡಿಯೋಣ ಅಂದರೆ ಇಷ್ಟೊಂದು ಬಿಸಿನಾ ಅಂತ. ಉಗುರು ಬೆಚ್ಚಗಿನ ನೀರಿರುತ್ತಲ್ಲ, ಅದಕ್ಕಿಂತನೂ ಬೆಚ್ಚಗಿತ್ತು. ಅಯ್ಯೋ ಬಾ, ಇಷ್ಟೊಂದು ಬಿಸಿಲಾ ಅಂತ ಅನ್ನಿಸ್ತಾ ಇತ್ತು ನನಗಂತೂ. ಹಾಗೆ ನಾವು ಸ್ಟ್ರಾ ಬಳಸದೆ ಎಳ್ನೀರನ್ನು ಕುಡಿಯೋದು ಅಭ್ಯಾಸ ಮಾಡ್ಕೋಬೇಕು. ಸ್ಟ್ರಾನಲ್ಲಿ ಎಷ್ಟೊಂದು ಡಸ್ಟ್ ಇರುತ್ತೆ ಗೊತ್ತಾ, ಅದೆಲ್ಲ ಎಳ್ನೀರು ಜೊತೆ ನಮ್ಮ ಹೊಟ್ಟೆಗೆ ಹೊಟ್ಟೋಗ್ಬಿಡುತ್ತೆ. ಅದಕ್ಕಾಗಿ ಯಾರು ಜಾಸ್ತಿ ಸ್ಟ್ರಾನ ಬಳಸಬೇಡಿ. ಮಕ್ಕಳಿಗೂ ಇದೇ ಥರ ಅಭ್ಯಾಸ ಮಾಡಿಸಿದ್ದೀನಿ, ಎಳ್ನೀರನ್ನು ಹಾಗೆ ಕುಡಿಬೇಕು, ಒಂಚೂರು ಚೆಲ್ಲಲ್ಲ. ಫಸ್ಟ್ ಟೈಮ್ ಸ್ವಲ್ಪ ಕಷ್ಟ ಆಗ್ಬೋದು, ಆಮೇಲೆ ಈಸಿಯಾಗಿ ಕುಡಿಯೋಕ್ಕೆ ಆಗ ಬರುತ್ತೆ. ಸೊ ಹಾಗಾಗಿ ಆದಷ್ಟು ಸ್ಟ್ರಾಗಳನ್ನು ಬಳಸಬೇಡಿ. ಕೆಲವು ತೆಂಗಿನಕಾಯಿ ಅಂದರೆ ಎಳ್ನೀರು ಅಂಗಡಿಗಳಲ್ಲಿ ಸ್ಟ್ರಾ ಕೊಡೋದಿಲ್ಲ, ಅವ್ರಿಗೂ ಗೊತ್ತಾಗಿದೆ, ಒಳ್ಳೆಯದು ಆ್ಯಕ್ಚುಲಿ ಅದು. ಹಾಗೆ ಮನೆ ಕೂಡ ಒಂದು ಮೂರ್ನಾಲ್ಕು ಎಳ್ನೀರನ್ನು ಪಾರ್ಸೆಲ್ ಮಾಡ್ಕೊಂಡ್ವಿ. ಗಂಜಿದು ಕೊಡಿ ಅಂತಂದರೆ ಅವರು ಸ್ವಲ್ಪ ತಿಕ್ಕಾಗೇ ಇತ್ತು ತೆಂಗಿನಕಾಯಿ, ಅದು ಅಷ್ಟೊಂದು ಟೇಸ್ಟಿಯಾಗಿರಲ್ಲ. ಆ್ಯಕ್ಚುಲಿ ಮೈಸೂರು ಮಂಡ್ಯ ಕಡೆ ಎಳ್ನೀರು ಸಿಹಿಯಾಗಿರಬೇಕು, ಇದು ಅಷ್ಟೊಂದು ರುಚಿ ಇರಲಿಲ್ಲ. ಈಗ ವಡೆ ತೊಗೊಂಡು ನಾವು ಹೊರಟ್ವಿ. ಕಾಫಿ ಮಾಡ್ಕೊಂಡು ಬಂದಿದ್ದೆ, ಎಲ್ಲಾದರೂ ಕಾಫಿ ಕುಡಿಯೋಕ್ಕೆ ಒಳ್ಳೆ ಜಾಗ ಕಾಣಿಸುತ್ತಾ ಅಂತ ಅಂದ್ಕೊಂಡು ಬಂದಾಗ ನಮಗೆ ಈ ಜಾಗ ಕಾಣಿಸ್ತು. ಮದ್ದೂರಿಂದ ಎಕ್ಸ್ಪ್ರೆಸ್ ವೇಗೆ ಕನೆಕ್ಟ್ ಆಗುವಂಥ ಬ್ರಿಡ್ಜ್ ಹತ್ರನೇ ಈ ಜಾಗ ಇತ್ತು. ಆವಾಗ ತಾನೇ ಸನ್ಸೆಟ್ ಕೂಡ ಆಗಿತ್ತು. ಬಟ್ ಆಕಾಶದಲ್ಲಿ ಎಷ್ಟೊಂದು ಬಣ್ಣಗಳು, ಮತ್ತು ಜಾಗ ಕೂಡ ತುಂಬಾ ಚೆನ್ನಾಗಿತ್ತು. ಸೊ ಹಾಗಾಗಿ ಅಲ್ಲೇ ನಿಲ್ಲಿಸಿದ್ವಿ. ಕಾರ್ ಬರಲಿಕ್ಕೂ ಜಾಗ ಇತ್ತು, ಹಾಗೆ ನಾವು ಕೂತ್ಕೊಳ್ಳೋಕ್ಕೆ ಅಥವಾ ಓಡಾಡೋಕ್ಕೆ ತುಂಬಾ ಚೆನ್ನಾಗಿತ್ತು.
ಇದು ಏನು ಗಿಡಗಳು ಅಂತ ಗೊತ್ತಿಲ್ಲ, ಬಟ್ ತುಂಬಾ ಖುಷಿ ಆಯಿತು. ಇಲ್ಲಿ ಕಾಫಿ ಕುಡಿಯೋಕ್ಕೆ ಒಂದು ಒಳ್ಳೆ ಜಾಗ ಸಿಕ್ತಂತ ಬಹಳ ಖುಷಿ ಖುಷಿಯಾಗಿ ನಾವಿಬ್ಬರು ಕಾಫಿ ಕುಡಿದ್ವಿ. ಮಕ್ಕಳಿಗೆ ಅಭ್ಯಾಸ ಇಲ್ಲ ಕಾಫಿ ಕುಡಿಯೋದು. ಚಿಕ್ಕವನು ಈ ಎಕ್ಸಾಮ್ ಟೈಮಲ್ಲಿ ಕೇಳ್ತಾನೆ ಕಾಫಿ ಕುಡಿ ಅಂತ. ಇಲ್ಲ ಅಂತಂದರೆ ಮಕ್ಕಳಿಗಿಬ್ಬರಿಗೂ ಚಿಕ್ಕಂದಿನಿಂದ ಕಾಫಿ ಅಭ್ಯಾಸ ಮಾಡಿಲ್ಲ, ನಮ್ಮ ಯಜಮಾನ್ರಿಗೂ ಇರಲಿಲ್ಲ. ಈಗೀಗ ಸ್ವಲ್ಪ ಅಭ್ಯಾಸ ಮಾಡ್ಕೊಂಡಿದ್ದಾರೆ. ಅವರು ಯೋಗ ಮಾಸ್ಟರ್ ಆಗಿರೋದ್ರಿಂದ ಕಾಫಿ ಟೀ ಅವರು ಅದನ್ನು ತಗೋಬಾರ್ದು ಅಂತ ಹೇಳ್ತಾರೆ. ಬಟ್ ಯಾವಾಗಲಾದರೂ ನಾನು ಸ್ವಲ್ಪ ಕೊಟ್ಟು ಅಭ್ಯಾಸ ಮಾಡಿಸ್ಬಿಟ್ಟಿದ್ದೀನಿ. ಸೊ ಸ್ವಲ್ಪ ಸ್ವಲ್ಪ ಅಂತ ಕಾಫಿ ಕುಡಿತಾರೆ. ಈಗ ಒಂದು ಗ್ಲಾಸ್ ಕುಡಿತಾ ಇದ್ದಿದ್ದು ಅರ್ಧ ಗ್ಲಾಸ್ಗೆ ಬಂದಿದ್ದೀವಿ. ಹಾಗೆ ಕಾಫಿ ಕುಡಿದು ನಾವು ನಮ್ಮ ಮನೆ ಹತ್ರ ಬಂದ್ವಿ. ನನಗೆ ಈ ಮಾನ್ಯತಾ ಟೆಕ್ ಪಾರ್ಕನ್ನು ರಾತ್ರಿ ಹೊತ್ತಲ್ಲಿ ನೋಡೋದಂದರೆ ತುಂಬಾ ಇಷ್ಟ. ಎಷ್ಟು ಚೆನ್ನಾಗಿರುತ್ತೆ ಆ ಬಣ್ಣದ ಬೆಳಕಲ್ಲಿ ನಿಜವಾಗ್ಲೂ ಆ ಬಿಲ್ಡಿಂಗ್ಗಳನ್ನು ನೋಡೋದೇ ಒಂಥರ ಖುಷಿ ಅಂತ ಅನಿಸುತ್ತೆ. ಎಲ್ಲೋ ಒಂದು ಸ್ವಪ್ನ ಲೋಕಕ್ಕೆ ಬಂದ್ಬಿಟ್ಟಿದ್ದೀವಿ ಅಂತ ಅನಿಸುತ್ತೆ, ಅಷ್ಟೊಂದು ಚೆನ್ನಾಗಿರುತ್ತೆ. ಇಲ್ಲಿಂದ ನಮ್ಮ ಮನೆಗೆ ಒಂದು ಫೈವ್ ಮಿನಿಟ್ಸ್ ಆಗುತ್ತೆ ಟ್ರಾಫಿಕ್ ಇಲ್ಲದೆ ಹೋದರೆ. ಟ್ರಾಫಿಕಲ್ಲಿ ಸಿಕ್ಕಾಕೊಂಡ್ರೆ ಐದು ನಿಮಿಷ ಹೋಗಿ ಇಪ್ಪತ್ತು ನಿಮಿಷ ಆಗುತ್ತೆ. ಹಂಗು ಹಿಂಗು ನಮ್ಮ ಮನೆಗೆ ಬಂದ್ವಿ. ಆಲ್ಮೋಸ್ಟು ಒಂದು ಎಂಟು ಮುಕ್ಕಾಲು ಟೈಮ್ ಆಗಿದೆ. ನಾವು ಈಗ ನಮ್ಮ ಮನೆಗೆ ಹೋಗ್ತಾ ಇದ್ದೀವಿ. ತುಂಬಾ ಚೆನ್ನಾಗಿತ್ತು ನಿಜವಾಗ್ಲೂ. ಯಾವಾಗಲೂ ಈ ಥರ ಒಂದು ಔಟಿಂಗ್ ಇರಲೇಬೇಕು. ಯಾವುದೋ ಒಂದು ಜಾಗಕ್ಕೆ ಹೋಗಬೇಕಂತಲ್ಲ, ಸುಮ್ಮನೆ ಹಾಗೆ ಹೋಗ್ತಾಯಿದ್ರು ಮನಸ್ಸಿಗೆ ತುಂಬಾ ಹಗುರ ಅಂತ ಅನಿಸುತ್ತೆ. ದಿನ ಪೂರ್ತಿ ಮನೇಲಿ ಕೆಲಸ ಮಾಡಿ ಆ ಜಂಜಾಟದಲ್ಲೇ ಇರೋಕ್ಕಿಂತ ಒಂದು ಸ್ವಲ್ಪ ಮೈಂಡ್ ಫ್ರೆಶ್ ಆಗುತ್ತೆ ಆ ಥರ ಹೋಗಿ ಬಂದಾಗ. ನನಗೆ ಈ ಮನೆಗೆ ಬಂದಮೇಲೆ ಈ ಥರ ಒಂದು ಅಭ್ಯಾಸ ನೆನೆಸ್ಕೊಂಡಾಗ ಅಟ್ಲೀಸ್ಟು ಒಂದು ವೀಕ್ಲಿ ಒನ್ಸು ಅಥವಾ ಟೆನ್ ಡೇಸ್ ಒನ್ಸು ಸುಮ್ಮನೆ ಹಾಗೆ ಕಾರಲ್ಲಿ ಹೋಗ್ತಾ ಇರೋದು. ಎಲ್ಲಾದರೂ ಹಸಿರಿನ ತೋಟ ಗದ್ದೆ ಕಾಣಿಸ್ದಾಗ ಅಲ್ಲಿ ಇಳಿಸ್ಬಿಟ್ಟು ಒಂದು ಐದು ಹತ್ತು ನಿಮಿಷ ಸ್ಪೆಂಡ್ ಮಾಡೋದು, ಆಮೇಲೆ ಮನೆಗೆ ವಾಪಸ್ ಬರೋದು. ಎಷ್ಟೊಂದು ರಿಲ್ಯಾಕ್ಸ್ ಆಗುತ್ತೆ ಗೊತ್ತಾ. ಮನಸ್ಸಲ್ಲಿ ಒಂಥರ ಕೋಪ ತಾಪ ಎಲ್ಲ ಇರುತ್ತೆ, ಏನೇನೋ ಯೋಚನೆಗಳೆಲ್ಲ ಇರುತ್ತೆ, ಅದೆಲ್ಲನೂ ಹೋಗಿ ತುಂಬ ಶಾಂತವಾಗುತ್ತೆ ಮನಸ್ಸು. ನನಗಂತೂ ಇದು ತುಂಬಾ ಖುಷಿಯಾಗುತ್ತೆ. ನಿಮಗೆಲ್ಲ ಯಾರಿಗಾದ್ರೂ ಈ ಥರ ಅಭ್ಯಾಸ ಇದೆಯಾ? ಖಂಡಿತ ನನಗೆ ಕಮೆಂಟಲ್ಲಿ ತಿಳಿಸಿ.
ಸೊ ಒಂದು ಔಟಿಂಗ್ ಮುಗಿಸ್ಕೊಂಡು ಬಂದ್ವಿ. ಟೈಮ್ ಆಲ್ಮೋಸ್ಟು ಒಂಬತ್ತು ಗಂಟೆ ಆಗಿಬಿಟ್ಟಿದೆ. ಮಧ್ಯಾಹ್ನ ಅಡುಗೆ ಎಲ್ಲ ಮಾಡಿಟ್ಟು ಹೋಗಿದ್ದೆ. ಈಗ ಸ್ವಲ್ಪ ಅದ್ರ ಜೊತೆಗೆ ಪಕೋಡ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಸೊ ಬಿಸಿ ಬಿಸಿ ಪಕೋಡ, ಸೊ ರೈಸ್ ಜೊತೆ ಕಾಂಬಿನೇಷನ್ ಆಗಿ ಪಕೋಡ ಮಾಡೋಣ ಅಂತ ಆನಿಯನ್ ಪಕೋಡ ಮಾಡ್ತಾನೆ. ಆ್ಯಕ್ಚುಲಿ ಎಲ್ಲ ಮಾಡಿಟ್ಟಿದ್ದೆ ಮಧ್ಯಾಹ್ನ, ಇವರು ಊಟಕ್ಕೆ ಬಂದಿರಲಿಲ್ಲ, ಸೊ ರೆಡಿ ಮಾಡಿಟ್ಟಿದ್ದೆ. ಈಗ ಅದಕ್ಕೆ ಮಿಕ್ಸ್ ಮಾಡಿಬಿಟ್ಟು ಪಕೋಡ ಮಾಡ್ಕೊಳ್ತಾ ಇದ್ದೀನಿ.
ಸೊ ಸಾಮಾನ್ಯವಾಗಿ ಎಂಟು ಗಂಟೆ ಒಳಗಡೆ ನಮ್ಮ ಮನೇಲಿ ಎಲ್ರದ್ದು ಊಟ ಆಗೋಗ್ಬಿಟ್ಟಿರುತ್ತೆ. ಯಾವಾಗಲಾದರೂ ಅಪರೂಪಕ್ಕೊಮ್ಮೆ ಲೇಟ್ ಆದರೆ ಪರವಾಗಿಲ್ಲ, ರೆಗ್ಯುಲರಾಗಿ ಅದೇ ಟೈಮ್ಗೆ ಊಟ ಕೊಟ್ಟರೆ ಆಮೇಲೆ ಬೈಸ್ಕೋಬೇಕಾಗುತ್ತೆ. ಬೇಗ ಊಟ ಮಾಡಿ ಬೇಗ ಮಲ್ಕೋಬೇಕು ಅಂತ. ಹಾಗೆ ನಮ್ಮ ಯಜಮಾನ್ರು ಯೋಗ ಮಾಸ್ಟರ್ ಆಗಿರೋದ್ರಿಂದ ಅವ್ರ ಪ್ರಕಾರ ಏಳು ಗಂಟೆಗೆ ಮುಂಚೆನೇ ಊಟ ಮಾಡಿಬಿಡ್ಬೇಕು ಅಂತ ಹೇಳ್ತಾರೆ. ಬಟ್ ಸ್ವಲ್ಪ ಟೈಮ್ ಹಿಡಿಯತ್ತೆ, ಹಾಗಾಗಿ ಅಡ್ಜಸ್ಟ್ ಕೂಡ ಮಾಡ್ಕೊಳ್ತಾರೆ. ಸೊ ಮಧುರ್ ವಡೆ ಕೂಡ ತೊಗೊಂಬಂದಿದೆ. ಈಗ ಊಟ ಟೈಮ್ ಆಗಿದೆ. ಇವತ್ತು
ವ್ಲಾಗನ್ನು ಇಲ್ಲಿಗೆ ನಿಲ್ಲಿಸ್ತೀನಿ. ಹೇಗನ್ನಿಸ್ತು ನಿಮಗೆ ಈ ವ್ಲಾಗು? ಇಷ್ಟ ಆಗಿದ್ರೆ ಪ್ಲೀಸ್ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಎಲ್ರಿಗೂ ನಮಸ್ಕಾರ.